ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಇಡೀ ವಿಶ್ವವೇ ಭಾರತದ ಕಡೆ ನೋಡುವಂತೆ ಮಾಡಿದ ಒಂದು ಮಹಾಶಕ್ತಿಯ ಬಗ್ಗೆ ಮಾತಾಡೋಣ. ಹಾಗೂ ಆ ಮಹಾಶಕ್ತಿಯೇ ನಮ್ಮ ಹೆಮ್ಮೆಯ BrahMos supersonic cruise missile. ಗೆಳೆಯರೇ, ಪ್ರಸ್ತುತ ನಮ್ಮ ಬ್ರಹ್ಮೋಸ್ ಮಿಸೈಲ್ನ ಗುಣಮಟ್ಟ ನೋಡಿ ಅನೇಕ ದೇಶಗಳು ಕ್ಯೂ ಅಲ್ಲಿ ನಿಂತಿವೆ. ಅದರಲ್ಲಿ ಮೊದಲಿಗೆ ಈ ಇಂಡೋನೇಷ್ಯಾ ಬ್ರಹ್ಮೋಸ್ ಒಪ್ಪಂದ ಅಂತಿಮಗೊಳಿಸುವ ಹಂತದಲ್ಲಿದೆ. ಆದರೆ ಈ ಯಶಸ್ಸಿನ ಹಿಂದೆ ಒಂದು ಗಂಭೀರ ಪ್ರಶ್ನೆ ಇದೆ. ಅದು ಏನಂದ್ರೆ, ಭಾರತದ ಬ್ರಹ್ಮೋಸ್ ಮಿಸೈಲ್ ಅಮೆರಿಕ ಮತ್ತು ಚೀನಾದಂತಹ ಬದ್ಧ ವೈರಿಗಳಿಗೆ ಸಿಗತ್ತಾ? ಅದನ್ನು ಕೂಡ ರಹಸ್ಯವಾಗಿ. ಒಂದ್ ವೇಳೆ ಸಿಕ್ಕರೆ ಅದರ ಪರಿಣಾಮಗಳೇನು? ಬ್ರಹ್ಮೋಸ್ ಕ್ಷಿಪಣಿಯ ತಾಂತ್ರಿಕ ರಹಸ್ಯವೇನು? ಸೊ ಗೆಳೆಯರೆ, ಈ ಎಲ್ಲ ಪ್ರಶ್ನೆಗಳ ಕುತೂಹಲಕಾರಿ ಉತ್ತರಗಳನ್ನ ಇವತ್ತು ನಾವು ನಿಮಗೆ ಡೀಟೇಲ್ ಆಗಿ ತಿಳಿಸಲಿದ್ದೇವೆ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಗೆಳೆಯರೆ, ಭಾರತಕ್ಕೆ ಒಂದು ದೊಡ್ಡ ಯಶಸ್ಸು ಸಿಕ್ಕಿದ್ದು ನಮ್ಮ ಬ್ರಹ್ಮೋ ಕ್ಷಿಪಣಿಗೆ ಮೊದಲ ವಿದೇಶಿ ಗ್ರಾಹಕರು ಫಿಲಿಪೈನ್ಸ್ ಆಗಿತ್ತು. ಆಗ ಭಾರತಕ್ಕೆ ಅದು ಒಂದು ಐತಿಹಾಸಿಕ ಕ್ಷಣವಾಗಿತ್ತು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಭಾರತಕ್ಕೆ ಗ್ರಾಹಕರನ್ನು ಹುಡುಕುವ ಅಗತ್ಯವಿಲ್ಲ. ಯಾಕಂದ್ರೆ ಈಗ ಅನೇಕ ದೇಶಗಳು ಬ್ರಹ್ಮೋಸ್ ಮಿಸೈಲ್ ಅನ್ನು ಖರೀದಿಸುವುದಕ್ಕಾಗಿ ಕ್ಯೂ ಅಲ್ಲಿ ನಿಂತಿವೆ. ಹಾಗೂ ಆ ಸಾಲಿನಲ್ಲಿ ಮುಂದಿನ ಸಂಖ್ಯೆ ಬಹುಶಃ ಇಂಡೋನೇಷ್ಯಾ ದೇಶದಾಗಿದೆ. ಯಾಕಂದ್ರೆ ಇಂಡೋನೇಷ್ಯಾ ಬ್ರಹ್ಮೋ ಕ್ಷಿಪಣಿ ಒಪ್ಪಂದವನ್ನ ಅಂತಿಮಗೊಳಿಸುವುದಕ್ಕಾಗಿ ತುಂಬಾ ಹತ್ತಿರದಲ್ಲಿದೆ. ಆದರೆ ಈ ಬ್ರಹ್ಮೋ ಕ್ಷಿಪಣಿಯನ್ನು ಕುರಿತಂತೆ ಒಂದು ಮುಖ್ಯವಾದ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ. ಪ್ರಪಂಚದ ಅನೇಕ ದೇಶಗಳಿಗೆ ಭಾರತದ ಬ್ರಹ್ಮೋಸ್ ಮಿಸೈಲ್ ಬೇಕಾಗಿದೆ. ನಮ್ಮ ಬದ್ಧ ವೈರಿ ಚೀನಾ ದೇಶಕ್ಕಂತೂ ಬ್ರಹ್ಮೋಸ್ ಬೇಕೇ ಬೇಕು. ಯಾಕಂದ್ರೆ ಅದನ್ನ ಡಿಸ್ಮೆಂಟಲ್ ಮಾಡಿ ಅದರ ಶಕ್ತಿಯನ್ನ ನಾಶ ಮಾಡುವ ತಂತ್ರಗಳನ್ನ ಕಂಡುಹಿಡಿಯಬೇಕು ಅನ್ನೋದು ಅವರ ಉದ್ದೇಶ. ಮತ್ತೊಂದೆಡೆ ಸೂಪರ್ ಪವರ್ ಎನಿಸಿಕೊಂಡಿರುವ ಅಮೆರಿಕ ದೇಶಕ್ಕೂ ಬ್ರಹ್ಮೋಸ್ ಮಿಸೈಲ್ ಬೇಕಾಗಿದೆ. ಬ್ರಹ್ಮೋಸ್ನಂತಹ ವಿಶೇಷ ಕ್ಷಿಪಣಿಯ ತಾಂತ್ರಿಕ ರಹಸ್ಯಗಳು, ಅದರ ವೈಶಿಷ್ಟ್ಯ ಮತ್ತು ಇಂಜಿನಿಯರಿಂಗ್ ರಹಸ್ಯಗಳನ್ನು ಅರಿತುಕೊಳ್ಳಬೇಕು ಅನ್ನೋದು ಅಮೆರಿಕಾದ ಗುರಿ. ಹಾಗಾದ್ರೆ ಅಮೆರಿಕ ಮತ್ತು ಚೀನಾಗೆ ಭಾರತದ ಬ್ರಹ್ಮೋ ಕ್ಷಿಪಣಿ ಸಿಗುವುದು ಹೇಗೆ? ಸೊ ನೋಡಿ ಗೆಳೆಯರೆ, ಇಲ್ಲಿ ಚೀನಾಗೆ ಸಂಪೂರ್ಣ ಮಿಸೈಲ್ ಸಿಗುವ ಸಾಧ್ಯತೆಗಳು ಇಲ್ವೇ ಇಲ್ಲ. ಆದರೆ ಇಲ್ಲಿ ಅಮೆರಿಕ ಮತ್ತು ಫಿಲಿಪೈನ್ಸ್ ದೇಶಗಳ ನಡುವೆ ಪರಸ್ಪರ ರಕ್ಷಣಾ ಒಪ್ಪಂದ ಇರುವುದರಿಂದ ಒಂದು ಪ್ರಶ್ನೆ ಉದ್ಭವಿಸಿದೆ. ಒಂದು ವೇಳೆ ಫಿಲಿಪೈನ್ಸ್ ಯಾವುದೇ ಕಾರಣಕ್ಕಾಗಲಿ, ಯಾವುದೇ ಪರಿಸ್ಥಿತಿಯ ಒತ್ತಡಕ್ಕಾಗಲಿ ಅಥವಾ ಅಮೆರಿಕಾದ ಒತ್ತಡಕ್ಕಾಗಲಿ ರಹಸ್ಯವಾಗಿ ಬ್ರಹ್ಮೋ ಕ್ಷಿಪಣಿಯ ತಾಂತ್ರಿಕ ವೈಶಿಷ್ಟ್ಯಗಳನ್ನ ಅರಿಯಲು ಅಮೆರಿಕಾಗೆ ಅವಕಾಶ ನೀಡಿದರೆ ಏನಾಗ್ತದೆ ಅನ್ನೋದು. ಸೊ ಆಗ ಈ ಅಮೆರಿಕದ ಇಂಜಿನಿಯರ್ಗಳು ಮತ್ತು ವಿಜ್ಞಾನಿಗಳು ಭಾರತದ ಬ್ರಹ್ಮೋಸ್ ಮಿಸೈಲ್ ತಂತ್ರಜ್ಞಾನವನ್ನ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ? ಸೊ ಇದಕ್ಕೆ ಉತ್ತರವೂ ಕೂಡ ಬಹಳ ಸರಳವಾಗಿದೆ ಗೆಳೆಯರೆ. ಬ್ರಹ್ಮೋ ಕ್ಷಿಪಣಿಯ ಸಹಯೋಗಿ ಕಂಪನಿ NPO ಅವರು ಏನು ಬಹಿರಂಗಪಡಿಸಿದ್ದಾರೆ ಅಂದ್ರೆ, ಅಮೆರಿಕದ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳು ಒಟ್ಟಾಗಿ ಪ್ರಯತ್ನಿಸಿದರೂ ಕೂಡ ಬ್ರಹ್ಮೋ ಕ್ಷಿಪಣಿಯ ಕಂಟ್ರೋಲ್ ಆಲ್ಗೋರಿದಮ್ ಅಥವಾ ಅದರ ಕೋರ್ ಟೆಕ್ನಾಲಜಿನ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಅನ್ನೋ ಈ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಗೆಳೆಯರೆ, ಮೊದಲನೇದಾಗಿ ಈ ಒಂದು ವಿಷಯವನ್ನ ನಾವು ಇಲ್ಲಿ ನೆನಪಿನಲ್ಲಿಡಬೇಕು. ಅದು ಏನಂದ್ರೆ, ರಷ್ಯಾ ದೇಶವು ಫಿಲಿಪೀನ್ಸ್ಗೆ ಬ್ರಹ್ಮೋಸ್ ಮಿಸೈಲ್ ಮಾರಾಟ ಮಾಡುವುದಕ್ಕಾಗಿ ಭಾರತಕ್ಕೆ ಅನುಮತಿ ನೀಡಿದಾಗಲೇ ರಷ್ಯಾಗೂ ಅಮೆರಿಕ ಮತ್ತು ಫಿಲಿಪೈನ್ಸ್ ನಡುವಿನ ಬಾಂಧವ್ಯದ ಬಗ್ಗೆ ಸಂಪೂರ್ಣ ಅರಿವಿತ್ತು. ಆದ್ರೂ ಕೂಡ ರಷ್ಯಾ ಇಲ್ಲಿ ಅನುಮತಿ ನೀಡಿತು. ಯಾಕಂದ್ರೆ ಅಮೆರಿಕ ಫಿಲಿಪೀನ್ಸ್ ನಲ್ಲಿ ಬ್ರಹ್ಮೋ ಕ್ಷಿಪಣಿ ರಹಸ್ಯ ತಿಳಿಯುವುದಕ್ಕಾಗಿ ಪ್ರಯತ್ನಿಸಿದ್ರು ಅವರಿಗೆ ಹೆಚ್ಚಿನ ಮಾಹಿತಿ ಸಿಗೋದಿಲ್ಲ ಅನ್ನೋದು ರಷ್ಯಾಗೆ ಚೆನ್ನಾಗಿ ಗೊತ್ತಿದೆ. ಅದು ಯಾವ ರೀತಿಯಲ್ಲಿ ಅನ್ನೋದನ್ನ ನೀವು ಈ ಮೂರು ಅಂಶಗಳಿಂದ ಅರ್ಥ ಮಾಡಿಕೊಳ್ಳಬಹುದು. ಮೊದಲನೇದಾಗಿ ಎಕ್ಸ್ಪೋರ್ಟ್ ವರ್ಷನ್. ಗೆಳೆಯರೇ, ಇಲ್ಲಿ ಫಿಲಿಪೀನ್ಸ್ಗೆ ಸಿಕ್ಕಿರುವ ಬ್ರಹ್ಮೋಸ್ ಮಿಸೈಲ್ ಎಕ್ಸ್ಪೋರ್ಟ್ ವರ್ಷನ್ ಆಗಿದೆ. ಅಂದ್ರೆ ಇದು ಬ್ರಹ್ಮೋಸ್ ಮಿಸೈಲ್ನ ಡಿಗ್ರೇಡ್ ಮಾಡಿದ ವರ್ಷನ್ ಆಗಿದೆ. ಇದರ ವ್ಯಾಪ್ತಿ ಕೇವಲ 290 ಕಿಲೋಮೀಟರ್ಗಳು ಅಷ್ಟೇ. ಆದ್ದರಿಂದ ಈ ಅಮೆರಿಕಾಗೆ ಹೆಚ್ಚು ಪ್ರಮುಖವಾದ ತಾಂತ್ರಿಕ ವಿವರಗಳು ಸಿಗೋದಿಲ್ಲ. ಎರಡನೇದಾಗಿ ಭಾರತ ಮತ್ತು ಫಿಲಿಪೀನ್ಸ್ ನಡುವೆ ಒಂದು ಎಂಡ್ ಯೂಸರ್ ಅಗ್ರಿಮೆಂಟ್ ಸೇರಿದೆ ಹಾಗೂ ಇದರಲ್ಲಿ ಎಲ್ಲವೂ ಸ್ಪಷ್ಟವಾಗಿ ಬರೆಯಲಾಗಿದೆ. ಅದು ಏನಂದ್ರೆ ಈ ಕ್ಷಿಪಣಿಯ ಯಾವುದೇ ರೀತಿಯ ತಾಂತ್ರಿಕ ಮಾಹಿತಿಯನ್ನ ಮೂರನೇ ದೇಶಕ್ಕೆ ಹಂಚುವಂತಿಲ್ಲ ಅಂತ. ಒಂದ್ ವೇಳೆ ಹಂಚಿದ್ರೆ ಅದು ಕಾನೂನು ಮತ್ತು ರಾಜಕೀಯ ಉಲ್ಲಂಘನೆ ಆಗ್ತದೆ. ಮೂರನೇದಾಗಿ ರಿವರ್ಸ್ ಇಂಜಿನಿಯರಿಂಗ್ ಇಂಪಾಸಿಬಿಲಿಟಿ. ಇವೆಲ್ಲಕ್ಕಿಂತ ಮುಖ್ಯವಾದ ವಿಷಯ ಅಂದ್ರೆ ಇದೆ. ಒಂದ್ ವೇಳೆ ಯಾವುದೇ ಹೊರ ದೇಶವು ಪ್ರೋಬಿಂಗ್ ಅಥವಾ ರಿವರ್ಸ್ ಇಂಜಿನಿಯರಿಂಗ್ ಮಾಡಲು ಪ್ರಯತ್ನಿಸಿದರೆ ಈ ಕ್ಷಿಪಣಿ ತಕ್ಷಣವೇ ಲಾಕ್ ಆಗಬಹುದು ಅಥವಾ ನಿಷ್ಕ್ರಿಯಗೊಳ್ಳಬಹುದು. ಯಾವುದೇ ರೀತಿಯ ತಪ್ಪು ಅಥವಾ ಅನಗತ್ಯ ಬದಲಾವಣೆ ಮಾಡಿದರೆ ಬ್ರಹ್ಮೋಸ್ ಮಿಸೈಲ್ ಲಾಕ್ ಅಥವಾ ನಿಷ್ಕ್ರಿಯಗೊಂಡ್ರೆ ಅದನ್ನು ಮತ್ತೆ ಸಕ್ರಿಯಗೊಳಿಸಲು ಭಾರತ ಸಹಾಯವಿಲ್ಲದೆ ಸಾಧ್ಯವಿಲ್ಲ. ಮತ್ತು ಫಿಲಿಪೀನ್ಸ್ ದೇಶವು ಮಿಸೈಲ್ ಅನ್ನ ಮತ್ತೆ ಸಕ್ರಿಯಗೊಳಿಸಲು ಭಾರತದ ಸಹಾಯ ಕೇಳಿದಾಗ ಬ್ರಹ್ಮೋ ಕ್ಷಿಪಣಿಗಳೊಂದಿಗೆ ಮೂರನೇ ದೇಶವು ಅದಕ್ಕೆ ಏನೋ ಒಂದು ಮಾಡಿದೆ ಅನ್ನೋ ಭಾರತಕ್ಕೆ ಬಹಳ ಸುಲಭವಾಗಿ ಗೊತ್ತಾಗ್ತದೆ. ಕೊನೆಯದಾಗಿ ಹೇಳೋದಾದ್ರೆ ಗೆಳೆಯರೆ, ನಮ್ಮ ಬ್ರಹ್ಮೋಸ್ ಮಿಸೈಲ್ನ ಕಂಟ್ರೋಲ್ ಅಲ್ಗಾರಿದಮ್ ಕೋಡಿಂಗ್ ಮತ್ತು ಸೀಕರ್ ತಂತ್ರಜ್ಞಾನ ಎಷ್ಟು ಜಟಿಲವಾಗಿದೆ ಅಂದರೆ ಭಾರತ ಅಥವಾ ರಷ್ಯಾದ ಸಹಾಯವಿಲ್ಲದೆ ಅದನ್ನು ಅರ್ಥ ಮಾಡಿಕೊಳ್ಳುವುದು ಸಂಪೂರ್ಣವಾಗಿ ಅಸಾಧ್ಯವಾಗಿದೆ. ಹಾಗಾಗಿ ಅಮೆರಿಕ ಅಥವಾ ಚೀನಾ ಎಷ್ಟೇ ಪ್ರಯತ್ನ ಮಾಡಿದರೂ ಬ್ರಹ್ಮೋಸ್ನ ಕೋರ್ ಟೆಕ್ನಾಲಜಿ ರಹಸ್ಯವಾಗಿಯೇ ಉಳಿಯುತ್ತದೆ. ಸೊ ಗೆಳೆಯರೆ, ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.